ಏ ಕೆಂಪೆ, ನಾನು ನೋಡ್ಕೊಳಂಗೆ ನೀನು ಯಾರನ್ನ ನೋಡ್ಕೊಳಂಗೆ ಕೇಳ್ಕೊಂಬರಗಿಲ್ಲ ಹೇಳ್ತೀನಿ. ನಿನ್ನ ಹೆಂಗೆ ನೋಡ್ಕೊಳಂಗೆ ಅಂತ ನನಗೆ ಗೊತ್ತೈತಿ. ನಿನ್ನಗೆ ನೋಡಿ ಸುಮ್ಮನೆ ಮಾತಾಡ್ತಾಳೆ.
ಅಯ್ಯೋ ಬಾರಪ್ಪ, ಕಂಡ ಇದ್ದೀನಿ ನೀನು ನೋಡ್ಕೊಂಬ. ಏನ್ ದಾರ್ ಉಂಟು ಸುಮ್ಮ ಮಾತಾಡೋದೇ. ಏ ಕೆಂಪಿ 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 ಅಂತ ಯಾನ ಏನು ಇವ್ರು ಹಿಂಗೆ ಮಾತಾಡ್ತಾ ಹೋಗ್ತಾರೆ ಅನ್ಕಮಲ್ಲಿ.
ನಾನು ನಮ್ಮ ಅಮ್ಮನ ನಾನು ಮಾತಾಡ್ತೀನಿ, ನಾನೇನು ಯಾರನ್ನೇನು ಮಾತಾಡ್ಸಲ್ಲ ನಡಿಯತ್ತ. ಅಮ್ಮನ ಕೂಕಣೈತಿ ಯಾಕನ?
ಯಾಕಮ್ಮ, ಯಾಕೆ ಹಿಂಗೆ ಕೂತ್ಕೊಂಡಿದೀಯ ಬೇಬಿ? ಯಾಕೋ ಒಂಥರ ಸುಸ್ತು ಕಣಮ್ಮ, ಸುಸ್ತಾಗ್ತೈತೆ, ಅದಕ್ಕೆ ಕುತ್ಕೊಂಡೆ. ಸುಸ್ತು ಯಾಕೆ? ಆಸ್ಪತ್ರೆಗೆ ಹೋಗಿ ಬರೋಕಿಲ್ಲಿ, ಆಸ್ಪತ್ರೆಗೆ ಹೋಗಿ ಬರ್ಬೇಕಾಗಿತ್ತು. ಹೋಗೋಣ ಅನ್ಕೊಂಡೆ. ವೈಭವ್ ಅವರು ಎಲ್ಲ ಕೆಲಸ ಐತೆ ಅಂತೇಳಿ ಬೆಳಗ್ಗೆಯಿಂದ ಫೋನು ಒಂದು ಇಬ್ಬರು ಮೂವರು. ಇವು ಇತ್ತೀಚೆಗಂತೂ ಸಖತ್ತು ಆರ್ಡರ್ಗಳು ಸಿಗ್ತಾ ಇದ್ದಾವೆ. ಅದಕ್ಕೆ ಇವಾಗ ಹೋದ್ರು ಅವರು, ಆರ್ಡರ್ಗಳು ಜಾಸ್ತಿ ಸಿಗ್ತಾ ಇದ್ದಾವೆ, ಹೋಗ್ಲೇಬೇಕು ಅಂತೇಳಿ ಹೋದ್ರು. ಆಮೇಲಿಂದ ಏನಾದರೂ ಬಂದರೆ ಹೋಗ್ಬೇಕು.
ಅಲ್ಲ ಕಣಮ್ಮ, ಇವತ್ತು ಸಖತ್ತು ಅಲ್ಲೇ ಯೋಸ್ ಅಂತ ಇದಾವಂತೆ, ಬೋರ್ ಗಾಡಿ ತಂದು ನಿಲ್ಲಿಸ್ಕೊಂಡವ್ರಂತೆ ಕಣಮ್ಮ. ಎಷ್ಟೊಂದು ಇದಾವೆ ಕಣಪ್ಪ, ಇನ್ನು ಏಳೊತ್ತಾಗುತ್ತೆ, ಸಾಯಂಕಾಲ ಆಗುತ್ತೆ ಅಂತಂದ. ಮತ್ತು ನಾನೇ ಕರ್ಕೊಂಡು ನನ್ನ ಜೀರ ಬಂಡೆ ಐತಲ್ಲ, ನೀನು ಯಾಕೆ ಕಾರ್ ತಗೊಂಡು ಏನು ಮಾಡ್ತೀನಿ? ನಂದು ಏನಿಲ್ಲ, ಎಷ್ಟು ಲೀಟ್ರ್ ಕೊಟ್ಬಿಟ್ರಿ.
ಸುಮ್ಮನೆ ಸಾಕು. ಏನೋ TVSನ ಕುಕ್ಕಣ ಅದು ಬೈ ಎಂತೈತೆ, ಎಳೆಯಲ್ಲ ಬಡ್ಕಮಲ್ಲ. ನೀನು ನೋಡಿರ ದಪ್ಪ ಇರೋದಕ್ಕೂ ನಾನು ಹೇಳ್ತೀನಿ, ದೊಡ್ಡ ಗಾಡಿ ಹೊಡಿ ಹತ್ ಕಲ್ಕಳ ಮರ ಅಂದ್ರೆ TVSೇ ಹೊಡ್ಕೊಂಡು ಏನಾದ್ರು ಬೈಯೋ ಬೈಯೋ ಹೋಗೋಣ ಬೇಡ. ಕುಕ್ಕಂಡು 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 ಸಣ್ಣ ಬರುತ್ತಾ TVSನಾಗ.
ಓಯ್, ಅದು ನನ್ನ ಧೈರ್ಯವತ್ತ ನಿನಗೆ ಗೊತ್ತಿಲ್ಲ, ಸುಮ್ಕಿರಕ್ ಕಲಿ. ಹ್ಞೂ, ಅದು ಐರಾವತ ಏನು ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಹೋದಂಗೆ ಆಗುತ್ತೆ ನಂದು.
<laughs> ನೋಡ್ಗಿದ್ದಿಂಬೆ ಆ TVSನಾಗೆ ಈಗ ಅಮ್ಮ, ನಾನು ಮೊನ್ನೆ ಯಾವ್ದೋ ನಮ್ಮ ಯಾರ್ದ ನಮ್ಮ ಅಮ್ಮ ಕಡೆಗ್ಲಾರ್ದು ಯಾತ ಗೃಹ ಪ್ರವೇಶ ಇತ್ತು, ಹೋಗನ್ ಬಾರಪ್ಪ ಅಂತ TVSನಾಗ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗಿನಿ. ಹೋಗಳತಿ ಸೊಂಟ ಬಂತು. ಏ ಹೋಗು, ಅದು ಎಳೆಯಲ್ಲ ಬಡ್ಕಮಲ್ಲ ಗಾಡಿ ಎಳೆ ಶಾನೆ ತಿನ್ನೋದು ವೈ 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 ಎಂಬುತ್ತಿ. ಏ ಹೋಗತ್ತ ಏಪ್ಪ, ಬೇರೆ ತಕಂದ್ರು ತಾಮಲ್ಲ. ಏನು ನೀನು ಅದೇ ವಾಸಿ ಅದೇ ವಾಸಿ ಎಂಬುದು ಅಯ್ಯಪ್ಪ, ಅದೇ ಸರಿ.
ಹ್ಞೂ, ಸರ್ತಿಂದ ನೋಡಮ್ಮ ಅದೇ ಗಾಡಿಗೆ ಓಡಾಡ್ತಾನೆ. ಹಾಂ, ಏ ಅದೇ ಗಾಡಿ ಇರೋದಕ್ಕೆ ಅವಾಗ ಯೋಸ ದಿನ ನಾವು ಅಲ್ಗೂ ಇಲ್ಗೂ ಅಕ್ಕಪಕ್ಕದಾಗೆಲ್ಲ ಬೋರ್ ಪಾಯಿಂಟ್ ಮಾಡಕ್ಕೆ ಹೋಗಿದ್ವಿ ಸುಮ್ಕಿರ್. ಹ್ಞೂ, ಹಳೇದನ್ನ ಯಾವುದನ್ನು ಇದು ಮಾಡಕ್ಕೆ ಹೋಗ್ಬಾರ್ದು.
ತಗೊಳ್ಳೋಣ ವೇದಣ.
ಏ ಬೇಡ, ನಮ್ಗೆ ಅದೇ ಸಾಕು, ಶಣಕೈತೆ ಕಣಮ್ಮ. ಏನಿಲ್ಲ, ಎಷ್ಟು ಲೀಟ್ರ್ ಕೊಟ್ಬಿಟ್ರೆ ಹೋಗುತ್ತೆ ಅನ್ಬೇಡ, ಏಳ್ಗಂಗೆ ಆಗುತ್ತೆ ಅಷ್ಟು ಕೆಂಪಿಗೆ. ಹ್ಞೂ, ಬಾರಮ್ಮ ಮಣಿ, ನಾನೇ ಕರ್ಕೊಂಡೋಗ್ತೀನಿ, ಕರ್ಕೊಂಡೋಗಿ ತೋರ್ಸ್ಕೊಂಬತ್ತೀನಿ ತೀರಾನ.
ಯಾಕ ಊಟನೂ ಮಾಡಿಲ್ಲ, ಯಾಕ ಉಬ್ಬಳಿಸ್ತಾಳೆ ಯಾಕಂತ ಕೇಳು ಕೆಂಪಕ್ಕ. ನಾನು ಕೇಳಿದೆ, ಯಾಕಿಲ್ಲ ಯಾಕಿಲ್ಲ ಅಂತಾಳೆ. ಅದೇ ಅಮ್ಮ, ಇವಾಗ 1.5 ತಿಂಗಳು ಆಗೈತೆ, ಅದಕ್ಕೆ ಒಂಥರ ಸುಸ್ತಾಗ್ತೈತೆ ನನಗೆ. ಒಂಥರ ಸುಸ್ತು ಅಂದರೆ ಸುಸ್ತು, ಒಂಥರ ಭಯ ಬೇರೆ ಆಗ್ತೈತೆ.
ಆಗಲ್ಲ, ಯಾಕೆ ಭಯ ಪಡ್ತಿ ಸುಮ್ಕಿರ್, ನೀನು ಒಳ್ಳೆ ವಿಷಯ ಹೇಳ್ದಂಗೆ ಆತು.
ಹಂಗಾತ ಒಳ್ಳೆ ವಿಷಯ ಕೇಳ್ದಂಗೆ ಆತಮ್ಮ. ಏ ಬಿಡು, ಆದ್ರೂ ಆಗಲಿ, ಯಾಕೆ ಅದಕ್ಕೆ ಯಾಕೆ ಹೆದ್ರಿಕೆ ಅಂತೀಯ? ಹೆದ್ರಿಕೆ ಹೋಗ್ಬೇಡ, ಸುಮ್ಮನಿರು. ಏ ಒಂಥರ ಸುಸ್ತಾಗುತ್ತಲ್ಲ, ಅದಕ್ಕೆ ಕಣಮ್ಮ.
ಹೆಂಗಾತ ಒಳ್ಳೆ ಸುದ್ದಿ ಕೇಳ್ದಂಗಾತು. ಹೆಂಗ ಬಿಡತ್ತತ್ತ ನಮಗೂ ಒಬ್ಬನೇ ಮಗ ಆತ, ಜಲ್ದಿ ಯಾವ್ದನಾತ ಎಂಥದನಾತ್ ನಮ್ಮ ಮನೆಯಾಗೆ ಆದ್ರೆ ಸಾಕತ್. ನಮ್ಗೇನ ಹೆಣ್ಣು ಹುಡುಗಿ ಆಗ್ಬೇಕಂಬುದು ಬೋಲ್ ಆಸೆ ಐತಿ. ಹೆಣ್ಣು ಹುಡುಗಿ ಆಗ್ಬೇಕು ನಮಗೆ.
ಹೌದಾ ಕಣ? ನಾನು ಹಂಗೆ ಅನ್ಕೊಂಡೆ, ಇವಳು ಯಾವ ಸುಸ್ತಾಗುತ್ತೆ ನನಗೆ ಅಂತ ಹೇಳಿ ಹೇಳಿದ್ಲ. ಅವಾಗ ನಂಗೆ ಅನ್ಕೊಂಡೆ, ಓ ಏನಾದ್ರೂ ಹಿಂಗಿರ್ಬೇಕೇನೋ ಅಂತ. ಅದು ಹಂಗೆ ಆಯ್ತು, ನಂಗೆ ಕೇಳೋಣ ಅನ್ಕೊಂಡೆ, ಅವಳೇ ಹೇಳಿದ್ಲು ಅಂತ. ಕೇಳಂಗೆ ಇಲ್ಲ, ಬೆಳಗ್ಗೆಯಿಂದ ಕೇಳ್ತಾ ಇದ್ನಿ, ಯಾಕಮ್ಮ ಸುಸ್ತಾಗುತ್ತೆ, ಯಾಕೆ ಉಂಡಿಲ್ಲ, ರಾತ್ರಿನೂ ಉಂಬ್ಲಿಲ್ಲ ಅಂತ ಹೇಳಿ ನಾನು ಕೇಳ್ತಾನೆ ಇದ್ದೀನಿ, ಹೇಳಂಗೆ ಇಲ್ಲ. <laughs> ನಿಂತಾಗ ಹೇಳಿದ್ಲು, ನನ್ನ ತಗೆ ನಾಸ್ಕಿ ಕೆಂಪು ಹೇಳಕ್ಕೆ. ಅದ್ರಾಗೆಲ್ಲ ಏನು ನಾಚಿಕೆ ಐತಮ್ಮ, ಹೇಳ್ಬೇಕಿಲ್ಲ ನಿಮ್ಮ ಮತ್ತೆ ತಾಗಿ ಹೆಂಗ ಬಿಡತ್ತತ್ ಆದ್ರ ಆಗಿ. ಓ ಎಲ್ಲ ಏನೋ ಮಾಡ್ತೀರಾ? ನಾನು ಇಲ್ಕೊಂಡ್ಲಂತಂಟಿ ಈಗ ಸುಮ್ಮನೆ ಹಿಂಗೆ ಕುತ್ಕೊಂಡು ಮಾತಾಡ್ತಿದ್ವಿ. ಚೆನ್ನಾಗಿಲ್ಲ ಬೇಬಿಗೆ? ಚೆನ್ನಾಗಿದ್ದಾಳೆ, ಯಾಕೆ ಸ್ವಲ್ಪ ಸುಸ್ತು, 1.5 ತಿಂಗಳಾಗೈತಂತೆ ಅದಕ್ಕೆ. ಪ್ರೆಗ್ನೆಂಟ್ ಇವಾಗ ನಮ್ಮ ಬೇಬಿ. ಹೌದೇನು? ಹಂಗ ಬಿಡತ್ತ, ತಿಂದ್ಗುಂಟೆನೆ ಆತು ಮದುವೆ ಆಗಿ. ಬಿಡು, ಜಲ್ದ ಆದ್ರೂ ಆಗಿ. ಮಕ್ಳಾಗ್ಬೇಕು ಬೇಗ ಆದರೆ ಯಾರು ಏನೋ ಅಂಬಲ್ಲ. ಒಂದೆರಡು ದಿನ ಆಗಲಿಲ್ಲ ಅಂದರೆ ಅಯ್ಯೋ ಯಾಕೆ ಆಗಲಿಲ್ಲ ಯಾಕೆ ಆಗಲಿಲ್ಲ ಅಂತಾರೆ. ಹೆಂಗ ಜಲ್ದ ಆತತ್, ಜಲ್ದ ಆದ್ರೂ ಆಗ್ಲತ್. ನಮಗೂ ಅಷ್ಟೇ ಭಾಳ ಖುಷಿ ಆಯ್ತು, ಹೆಂಗ ಬೇಗ ಆಯ್ತಲ್ಲಪ್ಪ, ದೇವ್ರ ಹೆಂಗ ಬೇಗ ಕೊಟ್ಬಿಟ್ಟ ಅಂತೇಳಿ ನಾವು ಅದನ್ನೇ ಸಂತೋಷ ಪಡ್ತಾ ಇದೀವಿ.
ಹೊಲ್ತಮ್ಮ, ಇನ್ನು ಎಲ್ಲಾರ್ತಾಗ ಹೇಳ್ಬಿಡು ಹಂಗ ಹೋಗ್ಬಿಟ್ಟು ಎಲ್ಲ ನೀ ಎಲ್ಲ ಗೊತ್ತಿರೋರ್ತಾಗೆಲ್ಲ ಹೇಳ್ಬಿಡು, ಎಲ್ಲ ಸಾರ್ಬಿಡು ಹಂಗ. ಇವಾಗ ಹೋಗಿ ಆಗ ಅವಳು ಅವಳು ಎಂಥವಳು, ಅವಳು ಇದ್ದಾಳಲ್ಲ, ಅವಳು ವಾಣಿನ ಪೈಣನ, ಆ ವಾಣಿ ಪೀಣಿ ಎಲ್ಲ ತಗೋ ಹೇಳ್ಬಿಡು. ನಮ್ಗೆ ಆಗಿಲ್ದರ್ತಾಗೆಲ್ಲ ಹೇಳ್ಬಿಡಂಗ.
ಏ ಸುಮ್ಕಿರಪ್ಪ ಅತ್ತ, ನೀನು ಏನಂತ ಏನ್ ಮುನ್ನ ಹಂಗೆ ಕಣಮ್ಮ, ನಾನು ಯಾತು ಹೇಳಲ್ ಕಣ್ ಪಾಪ ವೇದಪ್ಪ, ನಾನು ಯಾತು ಹೇಳಲ್ ಕಣ, ನೀನೇ ನನ್ನ ಹಿಂಗೆ ಅಂಬೋದು. ನಾನು ಯಾತು ಹೇಳಲ್ಲ.
ಐ ಸುಮ್ಕಿರಲ್ತಮ್ಮ, ನನ್ಗೆ ಎಲ್ಲ ಗೊತ್ತೈತಿ. ನೀನು ಹೇಳಲ್ಲ ಅಂದ್ರೆ ಯಾರನ್ನ ಒಪ್ತಾರೆ? ಇವಾಗ ಹೋಗಿ ನೋಡು, ವಾಣಿ ವಾಣಿ ರತ್ತೆ ಕೂಟು ಎಲ್ಲ ನಮ್ಗೆ ಒಟ್ನಲ್ಲಿ ನಮ್ಗೆ ಯಾರ್ಯಾರು ಆಗಲ್ಲ, ವೀಣಿ ವಾಣಿ ಎಲ್ಲ ಎಲ್ಲ ಪೀಣಿ ಪೀಣಿ ಅಂಥವೆಲ್ಲ ಯಾವ್ಯಾವ ಇದಾವೆ ಎಲ್ಲರೂ ಕೂಟನು. ಏ ಆಲೇ ಬೇಬಿಗೆ ಆಲೆ ಮಕ್ಕಳಾಗ್ತಾ ಇದ್ದಾವೆ, ಬೇಬಿ ಪ್ರೆಗ್ನೆಂಟು ಅಂತ ಎಲ್ಲರ ತಗೋ ಹೇಳ್ಬಿಡ್ತೀಯ. ಏ ನಮಗೆ ಗೊತ್ತಿಲ್ಲ ಅನ್ಕೊಂಡು ಸುಮ್ಕಿರ್ಲಲ್ತ ಮತ್ತೆ.
ಹಂಗೆಲ್ಲ ಏನಿಲ್ಲ ಬಿಡಪ್ಪ ಅಂತಾಗೆ.
ಸರಿಯಾ ಮಾತು ಹೇಳ್ಬಿಡು, ಮಾತಾಡ. ನನ್ನ ಮಗ್ಳು ಹೇಳ ಅಂದ್ರೆ ನಾನು ಮಾತಾಡಲ್ಲ ಮುಂದಕ್ಕೆ ಆತನು. ಸರಿಯಾ ಮಾತು ಆತಮ್ಮ.
ಸುಮ್ಮನೆ ತಮಾಷೆಗೆ ಹಂಗೆ ಮಾತಾಡೋದ್ಲಲ್ ತಂಟಿ, ಬೇಜಾರಾಗ್ಬೇಡ. ಸರಿ ಅಮ್ಮ, ಆತ್ ಹೇಳು. ನಂಗೆ ಬೇಬಿ ಪ್ರೆಗ್ನೆಂಟ್ ಏನು? ಹ್ಞೂ, ಅದಕ್ಕೆ ಸುಸ್ತಾಗುತ್ತೆ ಅಂತ ಅದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಬರ್ಬೇಕು ತಂಟಿಂತಾಗೆ ಹಂಗೆ. ನಮ್ಮ ಎದಣಯ್ಯ ತಮಾಷೆ ಮಾಡೋದು ಜಾಸ್ತಿ. ಹ್ಞೂ, ನಾನು ಎಲ್ಗಾನ ಹೋಗ್ಲಿ ತಮಾಷೆ ಮಾಡ್ತಾನೆ ಕಣಮ್ಮ ವೇದಪ್ಪ, ಎಲ್ಗಾನ ಹೋಗ್ಲಿ ನಾನು ಯಾತನ ಮಾತಾಡ್ಲಿ ಲತಮ್ಮ, ನೀನು ಹಂಗೆ ಹಿಂಗೆ ಹಿಂಗೆ ಅಂತ ಯಾತನ ಒಂದು ಹೇಳ್ತಿರ್ತೇನೆ. ನಾನು ಆಲೆ ಅವನಾಲೆ ಹಂಗೆ ಬಿಡು, ಅವ್ನು ಮಾತಾಡ್ತಾನೆ ಅಂತ ನಾನೇನೇನು ಏನು ಅನ್ಕಮಕ್ ಹೋಗಲ್ಲ. ಹ್ಞೂ, ಹಂಗೆ ಅಯ್ಯಪ್ಪ.
ನನಗೆ ಗೊತ್ತೈತಲ್ಲ ತಮ್ಮ, ಯಾರು ಹೆಂಗೆ ಅಂತ ನಾನು ಹಣೆ ಬರನೇ ಬರೀತೀನಿ. ಯಾವ್ರು ಹೆಂಗೆ, ಇವ್ರು ಹೆಂಗೆ ಎಲ್ಲ ಗೊತ್ತೈತೆ ನನಗೆ. ನೀನು ಇವಾಗ ಹೋಗಿ ಹೇಳಲಿಲ್ಲ ಅಂದ್ರೆ ಕೇಳು, ನಾನು 100ಕ್ಕೆ 100 ಹೇಳ್ತೀನಿ.
ನೀರಪ್ಪ ಅತ್ತ ಹಂಗನ್ಬೇಡ.
ಸರಿ ಅಮ್ಮ, ಆಯ್ತು ಹೇಳು, ಆತು ಆತು.
ಮಗಳು ಹೇಳ ಅಂದ್ರೆ ಮಾತಾಡಲ್ಲ, ಮಗಳು ಮಾತು ಮಾತ್ರ ಮೀರಲ್ಲ. ಮಗಳು ಅಂದ್ರೆ ಅದು ಏನು ಇಷ್ಟನೋ ಏನೋ, ಮಗಳು ಮಾತು ಸುಮ್ಕಿರಪ್ಪ ಅಂದ್ರೆ ಸಾಕು, ಸುಮ್ಮನಾಗ್ಬಿಡುತ್ತೆ ನಮ್ಮಯ್ಯಪ್ಪ. ನಾನು ಏಟ್ ಹೇಳಿರು ಕೇಳಲ್ಲ, ಮಗಳು ಅಂದ್ರೆ ಸಾಕು. ಮಗಳು ಅಂದರೆ ಬೋಲ್ ಇಷ್ಟ ಹೇಳು. ಅದಕ್ಕೇನೆ ಹಂಗೆ ವೇದಪ್ಪ ಹೆಂಗ ಬಿಡತ್ತತ್ ಇನ್ ಗುಂಟೆಲೆ ಆತು. ಆಮೇಲೆ ಹೋಗಿ ತೋರ್ಸ್ಕೊಂಬರೋಣ ಕಣಮ್ಮ ಬೇಬಿ, ಆಸ್ಪತ್ರೆಗೆ ಹೋಗೋಣ. ಇಲ್ಲಾಂದ್ರೆ ಆಟ ಮಾಡ್ಕೊಂಡೆ ಹೋಗೋಕ್ಕಾಗುತ್ತೆ. ನಿಮ್ಮ ಅಪ್ಪನ ಟಿವಿಎಸ್ನಾಗಾದ್ರೆ ತಿರ್ಗಿ ಓಟು ಯಾಕೆ ಅದು ಒಬ್ಬರೇ ಕುಕ್ಕಮಕ್ ಬರೋದು. ಅದಕ್ಕೆ ಆಟ ಮಾಡ್ಕೊಂಡು ಹೋಗಿ ಬರ್ತಾನ.
ಬತ್ತಾಳ ತಗ ಗೆದ್ದಿಂಬಿ.
ಏ ಬಿಡೋಣ ಅತ್ತಾಗೆ, ಯಾತಕ್ಕೋಸರುನು ನಾನು ನಮ್ಮ ಅಯ್ಯಪ್ಪ ಇವಳು ಹೋಗ್ತೀನಿ. ಯಾತನ ಬೋತ್ಕೈತಿ ಅಂತೀರ ಮಾಡ್ಕೇಳ್ರಿ, ಹೊಲ್ದೊಳಗೆ ಯಾತನ ಬೋತ್ಕೈತಿ ಅಂತೀರ. ಅದೇ ಟಮಾಟೆ ಹಣ್ಣು ಬಿಡ್ಸಕ್ಕೆ ಬರ್ತೀವಿ ಅಂತ ಹೇಳಿದ್ರಮ್ಮ ಕೂಲೇರು. ಹೋಗ್ತೀವಿ ಹೋಗೋದಾದ್ರೆ ನೀನು ಕರ್ಕೊಂಡು ಹೋಗಿ ಬಾ. ಇನ್ನೇನು ಅಲ್ಲೇನು ಹೋಸರ್ ಹೋದ್ರೆ ಏನು ಮಾಡೋದೇನಿಲ್ಲ ಅಲ್ಲಿ. ಒಬ್ರು ಯಾರನ್ನ ಜೊತೆಗೆ ಇರಬೇಕು, ನೀವೇ ಕರ್ಕೊಂಡು ಹೋಗಿ ಬರ್ರಿ.
ಏ, ನಾನು ಇವಳು ಹೋಗ್ತೀವಿ ಹೇಳಿ, ನೀವು ಅಲ್ಲಿ ತಕ ಹೋಗ್ರಿ, ಬೋದ್ ಮಾಡ್ಕೇಳ್ರಿ. ನೀವು ಓಟಿಗೆ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ನಾನೆಲ್ಲ ಕರ್ಕೊಂಡು ಹೋಗ್ತೀನಿ. ಏನು ನಮಗೇನು ಈಗ ಯಾತಂತ ಬದುಕಿಲ್ಲ ಇವತ್ತೇನು. ಕರ್ಕೊಂಡು ಹೋಗ್ತೀನಿ ನಾನು. ನೀವು ಹೋಗ್ರಿ, ಬದುಕಿ ಟಮಾಟೆ ಹಣ್ಣು ಬಿಡ್ಸಕ್ಕೆ ಕೂಲರ್ ಬರ್ತಾರೇನ, ಹೋಗಿ ಬಿಡಿಸಿ ಬರ್ರಿ.
ಅದಕ್ಕೆ ಮಕ್ಕೆಲ್ಲ ಬಾಡ್ದಂಗಾಗೈತಿ. ನಾನು ಯಾಕತ್ತು ಹಿಂಗೆ ಮಕ್ಕೆಲ್ಲ ಬಾಡ್ದಂಗಾಗೈತಿ ಬೇಬ ಮುಂದು ಅನ್ಕಂಡೆ. ರಾತ್ರಿಂದನೂ ಊಟ ಮಾಡಿಲ್ವಂತೆ ಅಕ್ಕಿ. ರಾತ್ರಿಂದ ಯಾಕೋ ಒಂಥರ ಇದ್ರಾಗೆ ಒಂಥರ ಯಾಕೋ ಒಂಥರ ಯೋಚನೆ ಮಾಡ್ಕೊಂಡು ರಾತ್ರಿಂದ ಒಂಥರ ಇದೆ ಯಾಕ. ಉಣ್ಣೋಗಿ ಏನಾಗಲ್ಲ ಮಣಿ, ಹೊರಗೆ ಒಳಕ್ಕೆ ಬರಕ್ಕೆ ಬರ್ಲೇಳು. ಉಣ್ಣು ಅಡ್ ತುಂಬ ಉಣ್ಣು. ಯಾರೋ ಹುಲಿ ಕೆಂಪ ನೋಡ್ಲಲ್ ತಂಟಿ ಮಯಪ್ಪೆ ನಮ್ಮ. ನಾನು ಈಡ ತಿಂತಕ್ಕ ಕೂತ್ಕೊಂಡೆ ಬರ್ಲಿಲ್ಲ. ನಾನು ಇತ್ಲಾಗ ಎದ್ದು ಬಂದಾಗೆ ಗೊತ್ತಾನ ನಮ್ಮ ಅಯ್ಯಪ್ಪ ಹೋಗತ್ತ. ಇಲ್ಲ ತಂಟಿ ಅಂತನೂ ಸೆಣಮಂತ ಇದಲ್ಲ ಅಯ್ಯಪ್ಪ ಅಂತ ಹುಲಿ ಕೆಂಪಿರುತ್ತೆ.
ನೋಡಿ ತಗೊಂಡೋಗಿ ಎಲ್ಲರಿಗೂ ಹೇಳುತ್ತೆ ಅಮ್ಮ. ನಾನು ಕರೆಕ್ಟಾಗಿ ಹೇಳ್ತೀನಿ.
ಯಪ್ಪ ಸುಮ್ಮನೆ ಇರಲ್ಲ ಕಣಮ್ಮ. ಏನಿಲ್ಲ ಯಪ್ಪ, ಮಕ್ಕಳ್ದಂಗಮ್ಮ ತಾಯಮ್ಮ ಸುಮ್ಮನಿರುತ್ತೆ.
ಏ ಅಮ್ಮನ ಬುದ್ಧಿನೇ ಅಷ್ಟೇ ಹೇಳಿ. ನಾವು ಯೋಸ ಸತಿ ಕೆಂಪಮ್ಮ ಹೇಳಿದೀವಿ, ನಮ್ಮಂತಕ್ಕೆ ಬರಬೇಡ ಇಲ್ಲಿ ಅಂತ ನಾವು ಯೋಸ ಸತಿ ಬೈದಿದ್ದೀವಿ. ಹಂಗಂದ್ರೆ ಅದೇನೇನು ಇದು ಮಾಡ್ಕೊಂಬಕ್ಕೆ ಹೋಗಲ್ಲ, ಬೋರುತ್ತಿ. ನಾವು ಯೋಟನ ಹೇಳು ಬೋರುತ್ತಮ್ಮ. ಬೋರ್ತಾ ಹೋಗ್ತಾ ಚೆನ್ನಾಗಿರುತ್ತೆ.
ಬರೋರ್ನ ಯಾಕೆ ಬರ್ತೀರ ಅನ್ಬಾರ್ದು, ಬರ್ದಿಲ್ಲರ್ನ ಯಾಕೆ ಬರಲ್ಲ ಅನ್ಬಾರ್ದು. ಅದು ಹಂಗೆ ಯಾಕೆ ಮನಸ್ಸನ್ನ ಈ ಕೆಮಲ ಬರ್ತೈತೆ ಹೇಳು. ನನ್ನ ಮಗಳು ಬೇಬಿ ಪ್ರೆಗ್ನೆಂಟು, ಮದುವೆ ಆಗ್ತಿದ್ದಂಗೆನೆ ಬೇಗ ಮಕ್ಳು ಆಗ್ತಾ ಇದ್ದಾವೆ. ನಮಗಂತೂ ತುಂಬ ಖುಷಿ ಆಗ್ತೈತೆ. ಅದ್ರಾಗ ಅವ್ರ ಅಪ್ಪಗಂತೂ ಭಾಳ ಖುಷಿ. ಮಗಳು ಅಂತಂದರೆ ನಮ್ಮ ಮೇದಪ್ಪಗೆ ತುಂಬ ಖುಷಿ. ಅದಕ್ಕೆ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಇವಾಗ ನನ್ನ ಹಳ್ಳಿಗೆ ತುಂಬ ಚೆನ್ನಾಗಿ ಆರ್ಡ್ರ್ಗಳೆಲ್ಲ ಬರ್ತಾ ಇದ್ದಾವೆ. ಇತ್ತೀಚೆಗೆ ತುಂಬ ಬೋರ್ ಹಾಕಿಸ್ತಾ ಇದ್ದಾರೆ. ಯಾಕಂದರೆ ಇನ್ನು ಬೇಸಿಗೆ ಶುರು ಆಗ್ತೈತೆ, ಇವಾಗೆಲ್ಲ ನೀರು ಇಲ್ದಂಗೆ ಆಗಿರುತ್ತೆ ಎಷ್ಟೊತ್ತಿಗೆ ಬೋರ್ಗಳಿಗೆಲ್ಲನ. ಅದಕ್ಕೆ ತುಂಬ ಬೋರ್ಗಳು ಹಾಕಿಸ್ತಾ ಇದ್ದಾರೆ, ತುಂಬ ಡಿಮ್ಯಾಂಡು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಹೋದನು ಬಂದಿಲ್ಲ, ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಅವರಪ್ಪ ಎಲ್ಲ ಕರ್ಕೊಂಡು ಹೋಗಿ ತೋರಿಸ್ಕೊಂಬರ್ತೀವಿ. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.